ನಮಸ್ಕಾರ. ಈ ಜಾಗ ಬಂದು ಆನೇಕಲ್ ತಾಲೂಕು ಸರ್ಜಾಪುರ ಹೋಬಳಿ ಅಳಸಳ್ಳಿ ಗ್ರಾಮದ ಸರ್ವೆ ನಂಬರು ಸರ್ವೆ ನಂಬರು ಈ ಜಾಗ ಬಂದು ಕುಂಟೆ ಜಾಗ. ಈ ಜಾಗ ಸರ್ವೆ ನಂಬರ್ ಬಂದು ನೂರ ಅರವತ್ತ ಎಂಟು. ಇದು ಕುಂಟೆ ಜಾಗ. ಇದನ್ನು ಇಲ್ಲಿ ಕಿಶೋರ್ ವರ್ತೂರು ಅಂತೇಳ್ಬಿಟ್ಟು ಅವರು ಈ ಕುಂಟೆನೆಲ್ಲ ಕಾಪಾಡಿಕೊಂಡು ಇಷ್ಟು ದಿನ ಬಂದರು. ಇವತ್ತು ಈ ಸರ್ಕಾರಿ ಜಾಗದಲ್ಲಿ ನೋಡ್ರಿ ಅಂಗಡಿಗಳು ಮಾಡ್ತಾಯಿದ್ದಾರೆ. ತಾಲೂಕು ಆಫೀಸವರು ಆರ್ I V ಎಲ್ಲ ಈ ಜಾಗದಲ್ಲಿ ವಲಸಿಗರಿಗೆ ಇಲ್ಲಿ ಟೆಂಟ್ ಹಾಕೊಂಡೋಗಿ ಕೊಟ್ಟಿದ್ದಾರೆ. ಏನು ಇವರು ವಲಸಿಗರು, ಯಾವ ಏರಿಯಾಯಿಂದ ಬಂದಿದ್ದಾರೋ ಗೊತ್ತಿಲ್ಲ. ಇವರು ಎಲ್ಲ ಹಿಂದಿಯವರು. ಇವರು ಕೊನ್ಸ ಗಾಂವ್ ಬಾತು
बिहार।
ಬಿಹಾರ್. ನೋಡಪ್ಪ, ಇವನು ಬಿಹಾರ್. ಕೋನ್ ದಿಯಾ ಬಾಯೆ
वो प्रकाश अन्ना दिए।
ಕೋನ್ಸ ಪ್ರಕಾಶ್ ಅಣ್ಣ
वो यहीं का है, बगल का।
ಮಾಲೂಮೆ ಪ್ರಕಾಶ್ ಕೋನ್ ಪ್ರಕಾಶ್ ಕ್ಯಾ ಹೋಗ ಇದಾರೆ ಒಲಗ್. ನೋಡಿ, ಅವನು ಕನ್ನಡನೂ ಸರಿಯಾಗಿ ಬರ್ತಾ ಇಲ್ಲ. ನೋಡ್ರಿ, ಇವನ ಅಂಗಡಿ ಹಾಕ್ಕೊಂಡು ಎಲ್ಲಿಂದನೋ ಬಂದು ಬಿಹಾರಿಂದ ಬಂದು ಇಲ್ಲಿ ಬದುಕ್ತಾನೆ. ನಮ್ಮ ಕನ್ನಡಿಗರಿಗೆ ಇಲ್ಲಿ ಜಾಗ ಇರಲ್ಲ. ಕೋನ್ಸಾ ಪ್ರಕಾಶ್ ಪಾ
अभी अन्ना आए थे ना, उनसे बात किए थे ना।
ಕೋನ್ ಅಣ್ಣ ಕಿಸೆ ಬಾತ್ ಕರ್ನಾ
वो भैया जी से बात किए थे।
ಆಪ್ಕ ಕನ್ನಡ ನಹೀ ಆತಾ?
नहीं, हिंदी आती।
ಬಿಹಾರಿ ವಾಲಾ ಕಾ ಜಾಗ हाँ कौन दिया
जगह ऊपर प्रकाश अन्ना दिए हैं।
ये जागा किसका है?
ये तो उनकी उन्हीं को पता होगा सर।
ಉಸ್ಕಾ ಓನರ್ ಪ್ರಕಾಶ್ है ये ಜಾಗ ಕಾ.
हाँ।
ನೋಡಿ ಫ್ರೆಂಡ್ಸ್, ಈ ಜಾಗ ಬಂದು ಕುಂಟೆ ಜಾಗ. ಇವ್ರು ಹೇಳೋದೇನೆಂದರೆ ಯಾರೋ ಪ್ರಕಾಶ್ ಅಂತೆ, ಅವರು ಈ ಅಂಗಡಿಗಳು ಬಾಡಿಗೆ ಕೊಟ್ಕೊಂಡು ಈ ಅಂಗಡಿಗಳನ್ನ ಮಾಡಿಕೊಟ್ಟಿದ್ದಾರೆ. ಅದರಲ್ಲಿ ಒಂದಲ್ಲ ಎರಡಲ್ಲ ಮೂರು ಅಂಗಡಿಗಳನ್ನ ಇಲ್ಲಿ ಮಾಡಿಕೊಡ್ತಾ ಇದ್ದಾರೆ. ಇಲ್ಲೇನಾಗಿದೆ ಅಂದರೆ ಇಲ್ಲಿ ದಲಿತರಿಗೆ ಆದ್ಯತೆ ಇಲ್ಲ, ಮೂಲ ನಿವಾಸಿಗಳಿಗೆ ಆದ್ಯತೆ ಇಲ್ಲ. ಇಲ್ಲಿ ಯಾರೋ ಬಿಹಾರಿಯಿಂದ ಬಂದು ಇಲ್ಲಿ ಅಂಗಡಿಗಳಾಕ್ತಾರೆ. ಅದು ಯಾರೋ ಬಾಡಿಗೆಗಳು ತಗೊಂಡು ಈ ಅಂಗಡಿಗಳನ್ನ ಈ ಜಾಗನ ಬಾಡಿಗೆ ಕೊಟ್ಟಿದ್ದಾರೆ. ಇದು ಕುಂಟೆ ಜಾಗ. ಇದು ಸರ್ವೆ ನಂಬರ್ ಬಂದು ನೂರ ಅರವತ್ತೆಂಟು, ಏನು ಅಳಸಳ್ಳಿ ಗ್ರಾಮ, ಸರ್ಜಾಪುರ ಹೋಬಳಿ, ಆನೇಕಲ್ ತಾಲೂಕು. ಇದು ಏನಾಗಿದೆ, ಕನ್ನಡಿಗರಿಗಿಲ್ಲಿ ಆದ್ಯತೆ ಇಲ್ಲ. ಈ ಜಾಗ ಬಂದು ಬಾಡಿಗೆ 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 ಕೊಟ್ಟಿದ್ದಾರೆ, ಆಯಿತಾ. ಇದನ್ನು ಯಾರೂ ಕೇಳೋರಿಲ್ಲ. ಇಲ್ಲಿ ಮೂಲ ನಿವಾಸಿಗಳಿಗೆ ಜಾಗ ಕೊಡಲ್ಲ, ಆಯಿತಾ. ತಹಸೀಲ್ದಾರ್ ಅವರೇ, ಆನೇಕಲ್ ತಹಸೀಲ್ದಾರ್ ಅವರೇ, ನಿಮಗೆ ನಾಚಿಕೆ ಆಗಬೇಕು, ನಿಮ್ಮ ಆರ್ I V ಎಗೆ ನಾಚಿಕೆ ಆಗಬೇಕು. ಇಲ್ಲಿ ಸರ್ಕಾರಿ ಜಾಗನ ಯಾರು ಬೇಕಾದರೂ ಬಾಡಿಗೆ ಕೊಟ್ಟು ಬಾಡಿಗೆ ತಗೋಬೋದು. ಇಲ್ಲಿ ಅವನು ಹೇಳ್ತಾನೆ, ಬಿಹಾರಿ ಅವನು, ಯಾರೋ ಪ್ರಕಾಶ್ದು ಜಾಗ ನಾನು ಬಾಡಿಗೆ ಕೊಟ್ಟಿದ್ದೀನಿ ಅಂತ ಹೇಳ್ತಾನೆ. ಇದರಲ್ಲಿ ಲೈವ್ ಬಂದಿದ್ದಾನೆ.
ಅರ್ಥ ಆಯ್ತಾ? ಇಲ್ಲಿದ್ದಾನಲ್ಲ ಇಲ್ಲಿ ಕಿಶೋರು, ಇವನು ಕಷ್ಟ ಬಿದ್ದು ಹಿಂಗ್ ಬಾಪ, ಇವನು ಕಷ್ಟ ಬಿದ್ದು ನಾಲ್ಕು ಲಕ್ಷ ಖರ್ಚು ಮಾಡಿ ಈ ಜಾಗದಲ್ಲಿ ಮಣ್ಣಾಕ್ಸಿರೋದು. ಅದಕ್ಕೆ ಸಾಕ್ಷಿ ನಮ್ಮ ಸಂಘಟನೆ, ಬಡವರ ಹಿತರಕ್ಷಣೆ ವೇದಿಕೆ ಸಂಘಟನೆ ಸಾಕ್ಷಿ. ರಾತ್ರಿ ಹಗಲು ಈ ಜಾಗನ ಏನಾದರೂ ಮಾಡಬೇಕು, ಬಡವ್ರಿಗೆ ಹಂಚ್ಬೇಕು ಅಂತ ಹೇಳ್ಬಿಟ್ಟು ಒಬ್ಬ ಕೈಯಿಂದ ದುಡ್ಡು ಖರ್ಚು ಮಾಡಿರೋದು. ಆಯ್ತಾ? ನಮ್ಮ ಅಂಬೇಡ್ಕರ್ ಅಂಬೇಡ್ಕರ್ ಟ್ಯಾಚು ಕುಣಿಸ್ಬೇಕಂದ್ರೆ ಇಲ್ಲಿ ಜಾಗ ಕೊಟ್ಟಿಲ್ಲ. ತಹಸೀಲ್ದಾರ್ ಅವರೇ ಕೇಳಿಸ್ಕೊಳ್ರಿ ನೀವು. ಏನೋ ಇದು ಎಲ್ಲ ಮೀಡಿಯಾದಲ್ಲೂ ಬರ್ತದೆ ನೋಡ್ರಿ. ಬಿಹಾರಿ ಅವರು, ಹಿಂದಿಯವರು ಎಲ್ಲರೂ ಇಲ್ಲಿ ಎಲ್ಲ ನೋಡ್ತಾ ಇದ್ದೀರಾ ನೋಡ್ರಿ. ಕನ್ನಡಿಗರಿಗೆ ಆದ್ಯತೆ ಇಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಟ್ಯಾಚು ಇಕ್ಕೋಕೆ ಇಲ್ಲಿ ಜಾಗ ಕೊಡಲ್ಲ, ಒಬ್ಬ ದಲಿತನಿಗೆ ಇಲ್ಲಿ ಭೂಮಿ ಕೊಡಲ್ಲ. ನೀವು ಹೆಂಗೆ ಬಿಹಾರಿ ಅವ್ರಿಗೆ ಕೊಟ್ಟಿದ್ದೀರಾ? ದಯಮಾಡಿ ಆನೇಕಲ್ ತಹಸೀಲ್ದಾರ್ ಅವರೇ, ನಿಮ್ಮ ಆರ್ ಐಗೂ ವಿ ಅವ್ರಿಗೂ ದಯವಿಟ್ಟು ಹೇಳಿ, ಇದು ಸೋಮವಾರ ಯಾರು ಈ ಪ್ರಕಾಶ್ ಇಲ್ಲಿ ಜಾಗ ಕೊಟ್ಟಿದ್ದಾರೋ ಅವರು ಅವ್ರ ಮೇಲೆ ಎಫ್ I R ಆಗಬೇಕು, ಇದನ್ನು ತೆರವುಗೊಳಿಸಬೇಕು. ಇಲ್ಲ ಅಂದರೆ ನಿಮ್ಮ ತಾಲೂಕು ಆಫೀಸ್ ಮುಂದೆ ಉಗ್ರವಾದ ಪ್ರತಿಭಟನೆ ಮಾಡಲಾಗುವುದು. ಜೈ ಭೀಮ್, ಜೈ ಕರ್ನಾಟಕ.